Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಗೆ ಇವಾಗ ಪಾಕನೇ ಇಲ್ಲದಂಥ ಚಿರೋಟಿನ ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇದೇ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಸಿ. ಒಂದು ಬಟ್ಲು ಚಿರೋಟಿ ರವೆ, ಒಂದು ಕಾಲು ಬಟ್ಲು ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಪುಡಿ, ಒಂದು ಲೋಟ ನೀರು, ಒಂದು ಸ್ವಲ್ಪ ಎಣ್ಣೆ, ಸಕ್ಕರೆ ಪುಡಿನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟಿದ್ರೆ ಸಾಕು ಸ್ನೇಹಿತರೆ, ಸೂಪರಾಗಿರುವಂಥ ಪಾಕನೇ ಇಲ್ಲದಂಥ ಚಿರೋಟಿನ ಮಾಡ್ಬೋದು. ನಾನಿವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಒಂದು ಬಟ್ಲು ಚಿರೋಟಿನ ತೊಗೊಂಡಿದ್ದೀನಿ, ಕಾಲು ಬಟ್ಲು ಮೈದಾ, ಸಕ್ಕರೆ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್. ನೋಡಿ ಯಾವ ರೀತಿ ಕಲಿಸ್ಕೊತಾ ಇದ್ದೀನಿ ನೋಡಿ ಸ್ನೇಹಿತರೆ. ತುಂಬಾ ರುಚಿಯಾಗಿ ಸೊಗಸಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿ ಮಾಡಿಕೊಂಡೆ ನೋಡಿ. ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆಂದರೆ ಸಾಕು. ನೋಡಿ ಯಾವ ರೀತಿ ನೆಂದಿದೆ ಚೆನ್ನಾಗಿ. ಅದನ್ನ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ನೀಟಾಗಿ ಒತ್ತಬೇಕು, ಪೂರಿ ಥರ ಒತ್ತಬೇಕು ಸ್ನೇಹಿತರೆ. ಇದನ್ನ ಬಿಸಿ ಕಾದಂಥ ಎಣ್ಣೆಗೆ ಹಾಕ್ತಾಯಿದ್ದೀನಿ ಚಿರೋಟಿನ. ನೋಡಿ ಯಾವ ರೀತಿ ಬೇಯ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಕ್ಕಳಿಗೆಲ್ಲ ಈ ರೀತಿ ಹೊರಗಡೆ ತಿಂಡಿ ಮಾಡಿಕೊಡೋ ಬದಲು ಈ ರೀತಿ ಒಂದ್ಸಲ ಮಾಡಿಕೊಡಿ, ಅವರು ಇಷ್ಟಪಟ್ಟು ಮತ್ತೆ ಮತ್ತೆ ತಿಂತಾರೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ, ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ. ನಿಧಾನವಾಗಿ ಬೇಯಬೇಕು. ನೋಡಿ ಯಾವ ರೀತಿ ಬೆಂದಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ನೋಡಿ ಈ ರೀತಿ ಬೆಂದಿದೆ. ಸಕ್ಕರೆ ಪುಡಿನ ಬಿಸಿ ಇದ್ದಾಗಲೇ ಹಾಕ್ತಾಯಿದ್ದೀನಿ. ಅದು ಕಚ್ಕೋಬೇಕಲ್ಲ ಎಣ್ಣೆಗೆ, ಅದಕ್ಕೆ ಇಲ್ಲಾಂದ್ರೆಲ್ಲ ಉದುರೋಗ್ಬಿಡುತ್ತೆ. ಅದರಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಬೆಲ್ಲದ ಸಕ್ಕರೆ ಪುಡಿ ಈ ರೀತಿ ತಿಂತಾಯಿದ್ರೆ ತುಂಬಾ ರುಚಿಯಾಗಿ ಸೊಗಸಾಗಿರುತ್ತೆ. ಮತ್ತು ಇನ್ನೊಂದು ಬೇಯಿಸ್ತಾ ಇದ್ದೀನಿ ನೋಡಿ. ಕಡಿಮೆ ಉರಿಲೇ ಬೇಯಿಸಿ, ಇಲ್ಲ ಸೀದೋಗ್ಬಿಡುತ್ತೆ. ನೋಡಿ ಸ್ನೇಹಿತರೆ ಯಾವ ರೀತಿ ಬೆಂದಿದೆ. ನಾನು ಸ್ವಲ್ಪ ಜಾಸ್ತಿ ಉರಿ ಇಟ್ಟಿಲ್ಲ, ಕಡಿಮೆ ಉರಿನೇ ಇಟ್ಟು ನಿಧಾನವಾಗಿ ಬೇಯಿಸ್ತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಬೆಂದಷ್ಟು ತುಂಬ ಚೆನ್ನಾಗಿರುತ್ತೆ.
ಇದಕ್ಕೂ ಸಕ್ಕರೆ ಪುಡಿನ ಸೇರಿಸಿದ್ದೀನಿ. ಈ ರೀತಿ ನೋಡಿ, ಎಷ್ಟು ಬೇಕಾದ್ರೂ ಎಷ್ಟು ಮಾಡ್ಕೊಳ್ಳಿ. ರುಚಿಯಾದ ಸೊಗಸಾದ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಪದಾರ್ಥದಲ್ಲಿ ಬೇಗನೆ ಸ್ವೀಟ್ ಪದಾರ್ಥ ಮಕ್ಕಳಿಗೆ ಮಾಡಿಕೊಡ್ಬೋದು. ಸಂಜೆ ಟೈಮಲ್ಲಿ ಚಳಿಗಾಲದಲ್ಲಿ ಮಕ್ಕಳಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಈ ರೀತಿ ಒಂದು ಸಲ ಮಾಡಿಕೊಡಿ. ಹೊರಗಿನ ತಿಂಡಿ ತಿನ್ನೋ ಬದಲು ಮನೇಲೇ ಈ ರೀತಿ ಒಂದು ಸಲ ಮನೇಲಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ.